ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಗೆ ನಾಳೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು, ಹಾಗೆ ಸಂಕಲ್ಪ ಮಂತ್ರ ಏನಿದೆ, ಜೊತೆಗೆ ಸರಳವಾಗಿ ಶಿವನ ಧ್ಯಾನ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಶಿವನಿಗೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ತಪ್ಪದೆ ಎಲ್ಲರೂ ಕೂಡ ಶಿವನ ಹನ್ನೆರಡು ನಾಮವನ್ನು ಹೇಳಬೇಕು. ದ್ವಾದಶ ಜ್ಯೋತಿರ್ಲಿಂಗದ ಸ್ತೋತ್ರ, ಲಘು ಸ್ತೋತ್ರವನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ಈಗಾಗಲೇ ಶಿವರಾತ್ರಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನು ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡಿದ್ದೀರಾ, ಸಮಯ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೀರಾ. ಈಗ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಹಾಗಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕೆ ಮುಂಚೆ ನೀವು ಶಿವನ ಪೂಜೆಗಾಗಿ ಶಿವನನ್ನು ಪ್ರತಿಷ್ಠಾಪನೆಯನ್ನು ಮಾಡುವಂಥ ಜಾಗ ಅಥವಾ ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡುವಂಥ ಜಾಗವನ್ನು ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳಿ. ಗಂಜಲ ಇದ್ದರೆ ಗಂಜಲವನ್ನು ಹಾಕಿ ನೀಟಾಗಿ ಒರೆಸ್ಕೊಂಡು ನಂತರ ಒಂದು ಮಣೆ ಮೇಲೆ ಅಥವಾ ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಒಂದು ಶಿವಲಿಂಗವನ್ನು ಇಟ್ಟು ಅಕ್ಕಪಕ್ಕದಲ್ಲಿ ದೀಪಗಳನ್ನು ಹಚ್ಚಿ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮನೆಯಲ್ಲಿ ಶಿವಲಿಂಗ ಇಲ್ಲ ಅಂತನ್ನೋರು ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ದೇವರ ಫೋಟೋನ ನೀಟಾಗಿ ಒರೆಸಿಟ್ಕೊಂಡು ಹಾಗೆ ಒಂದು ಮಣೆ ಮೇಲೆ ಆ ಫೋಟೋವನ್ನು ಇಟ್ಕೊಳ್ಳಿ ಅಥವಾ ದೇವರ ಕಟ್ಟೆ ಮೇಲೆ ರಂಗೋಲಿಯನ್ನು ಹಾಕಿ ನೀವು ಫೋಟೋನ ಇಟ್ಕೊಳ್ಬೇಕಾಗತ್ತೆ. ನಂತರ ಶಿವಲಿಂಗದ ಪೂಜೆ ವಿಚಾರಕ್ಕೆ ಬಂದರೆ ನಾನೀಗ ಏನು ಹೇಳ್ತಿದ್ದೀನಿ ಆ ಪೂಜೆಯನ್ನು ನೀವು ಫೋಟೋಗೂ ಕೂಡ ಮಾಡ್ಕೊಳ್ಬಹುದು. ಆದರೆ ಒಂದು ಅಭಿಷೇಕ ಇವೆಲ್ಲವೂ ಕೂಡ ಫೋಟೋಗೆ ಇರಲ್ಲ. ಅದನ್ನು ಬಿಟ್ಟು ಇನ್ನುಳಿದಂತೆ ಮಂತ್ರ ಆಗಲಿ ಸಂಕಲ್ಪ ಆಗಲಿ ಈ ಎಲ್ಲವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ದೀಪ ಪೂಜೆ ಆದ ನಂತರ ಘಂಟ ಪೂಜೆ ಹಾಗೆ ಕಲಶ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಕಲಶ ಪೂಜೆಗೆ ನಾನು ಯಾವಾಗಲೂ ತಿಳಿಸೋ ಹಾಗೆ ಒಂದು ಕಲಶದಲ್ಲಿ ನೀರನ್ನು ಇಟ್ಕೊಳ್ಳಿ. ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಬಿಲ್ವಪತ್ರೆಯನ್ನು ಕೂಡ ಹಾಕಿ ಹಾಗೆ ಹೂವನ್ನು ಹಾಕಿ ನೀವು ಆ ಕಲಶದ ಮೇಲೆ ಒಂದು ಕೈಯನ್ನು ಇಟ್ಟು ಅಕ್ಷತೆಯನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಕಲಶದ ಮೇಲೆ ಕೈಯನ್ನು ಇಟ್ಟು ನೀವು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಗಂಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಗಣೇಶನ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಗಣೇಶನ ಪೂಜೆಗೆ ನೀವು ಒಂದು ಮಂತ್ರ ಯಾವಾಗಲೂ ಕೂಡ ಹೇಳೋ ಹಾಗೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಗಣಪತಿಗೂ ಕೂಡ ಅಷ್ಟೇ, ಮೊದಲು ಗೆಜ್ಜೆ ವಸ್ತ್ರ ಹಾಗೆ ಅರಿಶಿನ ಕುಂಕುಮ ಗಂಧ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಹೂವನ್ನು ಸಮರ್ಪಣೆಯನ್ನು ಮಾಡಿ ಯಥಾಶಕ್ತಿ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಧೂಪ ದೀಪ ಮತ್ತು ನೈವೇದ್ಯವನ್ನು ಮಾಡಿಕೊಂಡು ಗಣಪತಿಗೆ ಕೇಳ್ಕೊಳ್ಳಿ. ನಾನಿವತ್ತು ಶಿವರಾತ್ರಿ ಪ್ರಯುಕ್ತವಾಗಿ ಪೂಜೆಯನ್ನು ಮಾಡ್ತಿದ್ದೀನಿ, ನಿರ್ವಿಘ್ನವಾಗಿ ಆ ಪೂಜೆ ಸಾಂಗವಾಗಿ ನೆರವೇರಲಿ ಅಂತೇಳಿ ಮೊದಲು ಗಣಪತಿಗೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಂತರ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪಕ್ಕೆ ಯಾವಾಗಲೂ ಕೂಡ ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಕೈಯಲ್ಲಿ ಅಕ್ಷತೆ ಮತ್ತು ನಾಣ್ಯ ಹಾಗೆ ಒಂದು ಬಟ್ಟಲಡಿಕೆ ಜೊತೆಗೆ ಹೂವನ್ನು ಹಿಡಿದುಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪದ ಮಂತ್ರ ಈ ರೀತಿ ಇದೆ.
ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಕೃಷ್ಣ ಪಕ್ಷೆ. ನೀವೇನಾದರೂ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ತಿದ್ರೆ, ಅಂದರೆ ಚತುರ್ದಶಿ ತಿಥಿ ಪ್ರಾರಂಭವಾಗುವಂಥ ಸಮಯ ನಾನು ತಿಳಿಸ್ಕೊಟ್ಟಿದ್ದೀನಿ, ಅದಕ್ಕೂ ಮುಂಚೆ ನೀವು ಪೂಜೆಯನ್ನು ಮಾಡ್ಕೊಳ್ಳೋದಿದ್ರೆ ತ್ರಯೋದಶ್ಯಾಮ್ ಅಂತ ಹೇಳ್ಕೊಳ್ಳಿ, ಅಥವಾ ಸಂಜೆ ಪೂಜೆಯನ್ನು ಮಾಡೋದಿದ್ರೆ ಚತುರ್ದಶ್ಯಾಮ್ ಅಂತ ಹೇಳ್ಕೊಳ್ಳಿ. ಚತುರ್ದಶ್ಯಾಮ್ ಶುಭತಿಥೌ, ನಾಳೆ ಬುಧವಾರ, ಹಾಗಾಗಿ ಬುಧವಾಸರೆ ಅಂತ ಹೇಳ್ಕೊಳ್ಳಿ ಅಥವಾ ಸೌಮ್ಯವಾಸರೆ ಅಂತ ಕೂಡ ಹೇಳ್ಕೊಳ್ಬೋದು. ಯುಕ್ತಾಯಾಮ್ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಶಿವರಾತ್ರಿ ಪುಣ್ಯಕಾಲೆ ಶ್ರೀ ನಿಮ್ಮ ಮನೆ ದೇವರ ಹೆಸರನ್ನು ಹೇಳ್ಕೊಳ್ಳಿ ಅಥವಾ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೇರಣೆಯ ಅಂತ ಕೂಡ ಹೇಳ್ಕೊಳ್ಬೋದು. ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಥವಾ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಕ್ಷೇಮ ಸ್ಥೈರ್ಯ ವಿಜಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಮಮ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಮಂಗಳವಾಪ್ತ್ಯರ್ಥಂ ಶ್ರೀ ಸಾಂಬ ಸದಾಶಿವ ಪ್ರಸಾದೇನ ಸಕುಟುಂಬಸ್ಯ ಜ್ಞಾನ ವೈರಾಗ್ಯ ಮೋಕ್ಷ ಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಪ್ರಯುಕ್ತೆ ಶಿವರಾತ್ರಿ ಪುಣ್ಯಕಾಲೆ ಸಾಂಬ ಪರಮೇಶ್ವರ ಪೂಜಾ ಯಥಾಶಕ್ತಿ ಕರಿಷ್ಯೆ ಅಂತ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಥವಾ ನಮಗಿಷ್ಟೆಲ್ಲ ಹೇಳೋಕ್ಕೆ ಬರಲಿಲ್ಲ ಅಂದ ಪಕ್ಷದಲ್ಲಿ ನೀವು ಸರಳವಾಗಿ ಇವತ್ತು ನಿಮ್ಮ ಹೆಸರು ನಕ್ಷತ್ರವನ್ನು ಹೇಳ್ಕೊಳ್ಳಿ. ಅದರ ನಂತರ ಶಿವರಾತ್ರಿ ಪುಣ್ಯಕಾಲದ ಪ್ರಯುಕ್ತವಾಗಿ ನಾನು ನನ್ನ ಯಥಾಶಕ್ತಿ ಯಥಾಜ್ಞಾನ ಅನುಸಾರವಾಗಿ ನಾನು ಸಾಂಬ ಪರಮೇಶ್ವರನ ಪೂಜೆಯನ್ನು ನನ್ನ ಯಥಾಶಕ್ತಿ ಇವತ್ತು ಮಾಡ್ತಿದ್ದೀನಿ ಅಂತ ಹೇಳಿ ನಿಮ್ಮ ಏನು ಕೋರಿಕೆ ಇದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನು ಈ ರೀತಿಯಲ್ಲೂ ಕೂಡ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೋದು. ಎರಡೂ ಪ್ರಕಾರವಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಸಂಕಲ್ಪ ಆದಮೇಲೆ ಧ್ಯಾನವನ್ನು ಮಾಡಿ ಆವಾಹನೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಈ ಎರಡನ್ನೂ ಕೂಡ ನೀವು ನೀಟಾಗಿ ಮಾಡ್ಕೊಳ್ಬಿಟ್ರೆ ಇನ್ನು ಉಳಿದಂತೆ ಪೂಜೆಯನ್ನು ಸರಳವಾಗಿ ನೀವು ಮಾಡ್ಕೊಳ್ಬೋದು. ಹಾಗಾಗಿ ಮೊದಲು ಧ್ಯಾನವನ್ನು ಮಾಡಿ ದೇವರನ್ನು ಆವಾಹನೆಯನ್ನು ಮಾಡ್ಕೊಳ್ಳಿ. ಅಥವಾ ನಿಮಗೆ ಈ ಒಂದು ಧ್ಯಾನ ಮಂತ್ರ ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಸರಳವಾಗಿ ಇನ್ನೊಂದು ಮಂತ್ರನೂ ಕೂಡ ಹೇಳ್ಕೊಡ್ತೀನಿ, ಅಥವಾ ಆ ಮಂತ್ರವನ್ನು ಕೂಡ ಹೇಳ್ಕೊಂಡು ನೀವು ಧ್ಯಾನವನ್ನು ಮಾಡಿ ಆವಾಹನೆಯನ್ನು ಮಾಡ್ಕೊಳ್ಬೋದು.
ಚಂದ್ರಕೋಟಿ ಪ್ರತಿಕಾಶಂ ತ್ರಿನೇತ್ರಂ ಚಂದ್ರಭೂಷಣಂ ಆಪಿಂಗಳ ಜಟಾಜೂಟಂ ರತ್ನಮೌಳಿ ವಿರಾಜಿತಂ ನೀಲಗ್ರೀವಂ ಉತಾರಾಂಗಂ ತಾರಹಾರೋಪಶೋಭಿತಂ ವರದಾಭಯಹಸ್ತಂಚ ಹರಿಣಂ ಚ ಪರಶ್ವತಂ ತತಾನಂ ನಾಗವಲಯಂ ಕೇಯೂರಾಂಗತ ಮುದ್ರಕಂ ವ್ಯಾಘ್ರಚರ್ಮ ಪರಿತಾನಂ ರತ್ನಸಿಂಹಾಸನಸ್ಥಿತಂ ಆಗಚ್ಚ ದೇವದೇವೇಶ ಮರ್ತ್ಯಲೋಕ ಹಿತೇಚ್ಛಯ ಪೂಜಯಾಮಿ ವಿಧಾನೇನ ಪ್ರಸನ್ನ ಸುಮುಖೋ ಭವಃ ಉಮಾಮಹೇಶ್ವರಂ ಧ್ಯಾಯಾಮಿ ಆವಾಹಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೊಳ್ಬೇಕು. ಇದಿಷ್ಟು ಕೂಡ ನಮಗೆ ಹೇಳೋಕ್ಕೆ ಬರಲ್ಲ ಅಂತಂದವರು ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಓಂ ಉಮಾಮಹೇಶ್ವರಂ ಧ್ಯಾಯಾಮಿ ಆವಾಹಯಾಮಿ ಇದಿಷ್ಟನ್ನೇ ಕೂಡ ಹೇಳಿಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಇದನ್ನೂ ಹೇಳೋಕ್ಕೆ ಬರಲಿಲ್ಲ ಅಂದರೆ ಓಂ ನಮಃ ಶಿವಾಯ ಧ್ಯಾಯಾಮಿ ಆವಾಹಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೊಳ್ಳಿ. ನಂತರ ಶಿವನ ಪೂಜೆಗೆ ಬಿಳಿ ಅಕ್ಷತೆಯನ್ನು ಬಳಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಶಿವನಿಗೆ ಬಿಳಿ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಒಡಿದೇ ಇರುವಂಥ ಅಕ್ಕಿ ಹಾಗೆ ಸ್ವಲ್ಪ ತುಪ್ಪ ಜೊತೆಗೆ ಭಸ್ಮವನ್ನು ಮಿಶ್ರಣವನ್ನು ಮಾಡು ಕೂಡ ನೀವು ಇಟ್ಕೊಳ್ಬೋದು. ಶಿವನಿಗೆ ಕೆಂಪು ಅಕ್ಷತೆಯನ್ನು ಬಳಸ್ಕೊಳ್ಬೇಡಿ. ಅಥವಾ ಕೆಲವರು ತಿಲಾಕ್ಷತೆಯನ್ನು ಕೂಡ ಮಾಡ್ಕೊಳ್ತಾರೆ, ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇದಾದ ನಂತರ ನೀವು ಅಕ್ಷತೆಯನ್ನು ಕೈಲಿಟ್ಕೊಂಡು ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಓಂ ಶ್ರೀ ಉಮಾಮಹೇಶ್ವರಾಯ ನಮಃ ಆಸನಾಂ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಅಂದರೆ ಆಸನವನ್ನು ಕೊಡಬೇಕಾಗತ್ತೆ. ಇಲ್ಲಿ ನೀವು ಉಮಾಮಹೇಶ್ವರಾಯ ನಮಃ ಅಂತಾದರೂ ಹೇಳ್ಕೊಳ್ಬೋದು, ಅಥವಾ ಪರಮೇಶ್ವರಾಯ ನಮಃ ಅಂತ ಕೂಡ ಹೇಳ್ಕೊಳ್ಬೋದು, ಅಥವಾ ಸಾಂಬ ಸದಾಶಿವಾಯ ನಮಃ ಅಂತ ಕೂಡ ಹೇಳ್ಕೊಳ್ಬೋದು. ನಿಮ್ಮ ಒಂದು ಶಕ್ತಿ ಭಕ್ತಿ ಅನುಸಾರವಾಗಿ ನೀವು ಹೇಳ್ಕೊಳ್ಳಿ. ನಂತರ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಉಮಾಮಹೇಶ್ವರಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಉದ್ಧರಣೆ ನೀರನ್ನು ತೋರಿಸಿ ನೀವು ಅರ್ಘ್ಯ ಪಾತ್ರೆಗೆ ಕೆಳಗೆ ಬಿಡಬೇಕಾಗತ್ತೆ. ನಂತರ ಉಮಾಮಹೇಶ್ವರಾಯ ನಮಃ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಒಂದು ಉದ್ಧರಣೆ ನೀರನ್ನು ತೋರಿಸಿ ಕೆಳಗೆ ಬಿಡಬೇಕಾಗುತ್ತೆ. ನಂತರ ಉಮಾಮಹೇಶ್ವರಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆಯನ್ನು ನೀರನ್ನು ತೋರಿಸಿ ನೀವು ಕೆಳಗೆ ಬಿಡಬೇಕಾಗುತ್ತೆ. ಇದರ ನಂತರ ಶಿವನಿಗೆ ನೀವು ಪಂಚಾಮೃತ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಪಂಚಾಮೃತ ಸ್ನಾನಕ್ಕೆ ಏನೆಲ್ಲ ಇರಬೇಕು ಅಂತ ನಿಮಗೆ ಗೊತ್ತು. ಹಾಗಾಗಿ ಹಾಲು, ಮೊಸರು ಮತ್ತು ಶಿವ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ನೀವು ಯಾವ ಅಭಿಷೇಕವನ್ನು ಮಾಡಿದ್ರೂ ಕೂಡ ಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ನಿಮ್ಮ ಶಕ್ತಿ ಅನುಸಾರ ಅಭಿಷೇಕಗಳನ್ನು ಮಾಡ್ಕೊಳ್ಬೋದು. ನಂತರ ಅಭಿಷೇಕವೆಲ್ಲ ಮಾಡಿದ ನಂತರ ನೀವು ಶುದ್ಧೋದಕ ಸ್ನಾನವನ್ನು ಅಂದರೆ ಪುನಃ ಅಭಿಷೇಕವನ್ನೆಲ್ಲ ಮಾಡಿರ್ತೀರಲ್ಲ, ಅದಕ್ಕೆ ಆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಆ ನೀಟಾಗಿ ಆ ವಿಗ್ರಹವನ್ನು ನೀವು ತೊಳೆದುಕೊಳ್ಬೇಕಾಗತ್ತೆ.
ಅದರ ನಂತರ ಆ ವಿಗ್ರಹವನ್ನು ಇಟ್ಟು ನೀವು ವಸ್ತ್ರನ ಧಾರಣೆಯನ್ನು ಮಾಡಬೇಕು. ಅಂದರೆ ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರವನ್ನು ಬಿಳಿ ಗಂಧದಲ್ಲಿ ಅಥವಾ ಭಸ್ಮದ ಒಂದು ಹಚ್ಚಿ ಭಸ್ಮವನ್ನು ಹಚ್ಚಿ ಮಾಡಿರ್ತಾರಲ್ಲ, ಆ ಒಂದು ಗೆಜ್ಜೆ ವಸ್ತ್ರವನ್ನು ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಶಿವನಿಗೆ ಏರಿಸ್ಕೊಳ್ಬೇಕಾಗುತ್ತೆ. ಇದರ ನಂತರ ಒಂದು ಭಸ್ಮಧಾರಣೆಯನ್ನು ಮಾಡಿ ನಂತರ ಗಂಧ ಮತ್ತು ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ನಂತರ ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇದರ ನಂತರ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡಬೇಕು. ಶಿವನಿಗೆ ತುಂಬೆ ಹೂವು, ಹಾಗೆ ಎಕ್ಕದ ಹೂವು, ಹಾಗೆ ಗಣಗಲೆ ಹೂವು ಅಥವಾ ಬಿಳಿ ಬಣ್ಣದ ನಂದಿ ಬಟ್ಟಲು ಹೂವು ಬಹಳ ಪ್ರೀತಿ. ಹಾಗಾಗಿ ಈ ಹೂವುಗಳನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ಶಿವನಿಗೆ ಬಿಲ್ವಾಷ್ಟಕ ಮಂತ್ರವನ್ನು ಹೇಳ್ತಾ ಬಿಲ್ವಪತ್ರೆಯಲ್ಲಿ ಅರ್ಚನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಶಿವನಿಗೆ ಭಸ್ಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಳಿ. ಶಿವನ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೀವು ಆ ಅಷ್ಟೋತ್ತರವನ್ನು ಭಸ್ಮದಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಇದು ಕೂಡ ಬಹಳ ವಿಶೇಷ. ಅರ್ಚನೆ ಆದ ನಂತರ ಧೂಪ ದೀಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಧೂಪ ದೀಪ ಆದಮೇಲೆ ನೈವೇದ್ಯ. ಶಿವನಿಗೆ ಕಜ್ಜಾಯವನ್ನು ಕೂಡ ನೈವೇದ್ಯವಾಗಿ ಮಾಡ್ತಾರೆ. ಹಾಗೆ ಕೆಲವರು ಒಂದು ಸ ಹಣ್ಣುಗಳನ್ನೇ ನೈವೇದ್ಯವನ್ನಾಗೂ ಕೂಡ ಮಾಡ್ತಾರೆ. ಹಾಗೆ ಹಸಿ ಅಕ್ಕಿಯ ತಂಬಿಟ್ಟನ್ನು ಕೂಡ ಕೆಲವು ಭಾಗಗಳಲ್ಲಿ ನೈವೇದ್ಯವಾಗಿ ಮಾಡ್ತಾರೆ. ಹಾಗಾಗಿ ನಿಮ್ಮ ಮನೆ ಕಡೆ ಯಾವ ರೀತಿ ಇದೆ ನೈವೇದ್ಯಕ್ಕಾಗಲಿ ಅಥವಾ ಪೂಜೆ ಪ್ರಕಾರವಾಗಲಿ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದರ ನಂತರ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಶಿವನಿಗೆ ಕ್ಷಮಾಪಣೆಯನ್ನು ಕೂಡ ಕೇಳಬೇಕಲ್ವಾ? ನಿಮ್ದು ಯಾವ ಪೂಜೆಯಲ್ಲಿ ಏನೇ ತಪ್ಪಾಗಿದ್ರು ಕೂಡ ಕ್ಷಮೆ ಮಾಡು ಅಂತೇಳಿ ಕ್ಷಮಾಪಣೆಯನ್ನು ಕೂಡ ಕೇಳಿ. ಹಾಗೆ ಈ ಒಂದು ಮಂತ್ರವನ್ನು ಕೂಡ ಇಲ್ಲಿ ಹಾಕ್ತಿದ್ದೀನಲ್ಲ, ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಪೂಜಿತಂ ಮಯಾದೇವ ಪರಿಪೂರ್ಣಂ ತತಸ್ತುತೆ. ವಂದೇ ಶಂಭುಮುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂಣಾಂ ಪತಿಂ ವಂದೇ ಸೂರ್ಯಶಶಾಂಕವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ನಂತರ ನಿಮ್ಮ ಕೈಯಲ್ಲಿ ಅಕ್ಷತೆ ಮತ್ತು ಬಿಲ್ವಪತ್ರೆ ಹಾಗೆ ಹೂವನ್ನು ಹಿಡಿದುಕೊಂಡು ನಿಮ್ಮ ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ಭಗವಂತನಿಗೆ ನೀವು ಆ ಒಂದು ಕೈಯಲ್ಲಿ ಹಿಡಿದಿರುವಂಥ ಅಕ್ಷತೆ ಬಿಲ್ವಪತ್ರೆ ಎಲ್ಲವನ್ನು ಕೂಡ ಸಮರ್ಪಣೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಇದಿಷ್ಟು ಕೂಡ ಪೂಜೆಯ ಒಂದು ವಿಧಾನ ಆಯಿತು. ಬಹಳ ಸರಳವಾಗಿ ಮಂತ್ರೋಕ್ತವಾಗಿ ಸರಳವಾಗಿ ಹೇಳುವಂಥ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋ ಒಂದು ವಿಧಾನವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇದರ ನಂತರ ನೀವು ಯಾವಾಗ ವಿಸರ್ಜನೆಯನ್ನು ಅಂದರೆ ಯಾವಾಗ ಕದಲಿಸ್ಬೋದು ಅಂತ ಕೇಳಿದ್ರೆ, ಬೆಳಗ್ಗೆ ಅಂದರೆ ಗುರುವಾರದ ಬೆಳಗ್ಗೆ ನೀವು ಪೂಜೆ ಎಲ್ಲವನ್ನು ಕೂಡ ನೈ ಮಾಡಿ ನೈವೇದ್ಯವನ್ನೆಲ್ಲವನ್ನು ಕೂಡ ಮಾಡಲೇಬೇಕು. ಅದರ ನಂತರ ಸಂಜೆ ವೇಳೆ ಕೂಡ ಪುನಃ ಪೂಜೆ ಎಲ್ಲ ಇರುತ್ತೆ. ಸಂಜೆ ನೀವು ಬೇಕಿದ್ದರೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿರಿ, ವಿಗ್ರಹವನ್ನು ನೀವು ಸ್ವಲ್ಪ ಕದಲಿಸ್ಕೊಳ್ಬೋದು.
ಇದಿಷ್ಟು ಕೂಡ ಪೂಜಾ ವಿಧಾನ ಆಯಿತು. ಈಗ ಶಿವನ ದ್ವಾದಶ ನಾಮಾವಳಿ ಯಾವ ರೀತಿ ಹೇಳ್ಕೊಳ್ಬೇಕು, ಹಾಗೆ ಶಿವನ ದ್ವಾದಶ ಲಿಂಗ ಸ್ತೋತ್ರವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಿದ್ದೀನಿ. ಅಂದರೆ ದ್ವಾದಶ ಜ್ಯೋತಿರ್ಲಿಂಗ ಅಂತ ಏನು ಹೇಳ್ತೀವಿ, ಇದನ್ನು ಒಂದು ಲಘು ಸ್ತೋತ್ರವಾಗಿ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಸ್ತೋತ್ರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ನೀವು ಇದನ್ನು ಹೇಳ್ಕೊಳ್ಬೋದು. ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರಂ ಲಘು ಸ್ತೋತ್ರಂ, ಇದು ಚಿಕ್ಕದಾಗಿರುವಂಥ ಸ್ತೋತ್ರ, ಹಾಗಾಗಿ ಲಘು ಸ್ತೋತ್ರ ಅಂತ ಹೇಳೋದು. ಸೌರಾಷ್ಟ್ರೇ ಸೋಮನಾಥಂ ಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರೇತ್ವಮ ಮಲೇಶ್ವರಂ ಪರ್ಲ್ಯಾಂ ವೈದ್ಯನಾಥಂ ಚ ಡಾಕಿನ್ಯಾಂ ಭೀಮಶಂಕರಂ ಸೇತುಬಂಧೇತು ರಾಮೇಶಂ ನಾಗೇಶಂ ದಾರುಕಾವನೆ ವಾರಣಾಶ್ಯಾಂತು ವಿಶ್ವೇಶಂ ತ್ರಯಂಬಕಂ ಗೌತಮೀತಟೆ ಹಿಮಾಲಯೇತು ಕೇದಾರಂ ಘೃಷ್ಣೇಶಂತು ವಿಶಾಲಕೆ. ಏತಾನಿ ಜ್ಯೋತಿರ್ಲಿಂಗಾನಿ ಸಾಯಂಕಾಲ ಪ್ರಾತಃ ಪಠೇನ್ನರಃ ಸಪ್ತಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಇದು ಹನ್ನೆರಡು ಜ್ಯೋತಿರ್ಲಿಂಗದ ಲಘು ಸ್ತೋತ್ರ ಆಗಿದೆ. ಹಾಗಾಗಿ ತಪ್ಪದೆ ನಾಳೆ ದಿನ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳ ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ನಿಮ್ಗೆ ಈ ರೀತಿ ಹೇಳೋಕ್ಕೆ ಬರಲಿಲ್ಲ ಅಂತಂದರೆ ಸೌರಾಷ್ಟ್ರ ಸೋಮನಾಥೇಶ್ವರಾಯ ನಮಃ ಈ ರೀತಿಯಲ್ಲೂ ಕೂಡ ಹೇಳ್ಕೊಳ್ಬೋದು. ಶ್ರೀಶೈಲೆ ಮಲ್ಲಿಕಾರ್ಜುನಾಯ ನಮಃ ಈ ಪ್ರಕಾರವಾಗೂ ಕೂಡ ಹನ್ನೆರಡು ಜ್ಯೋತಿರ್ಲಿಂಗದ ಒಂದು ನಾಮಗಳನ್ನು ಹೇಳ್ತಾ ನೀವು ಬಿಲ್ವಪತ್ರೆ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಬಹಳ ಸರಳವಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ಪರಮೇಶ್ವರನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲಿರಲಿ ಅಂತ ಕೇಳ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.